ಇಲ್ಲ, ಹಿಂದೆಲ್ಲ ಐತಿ. ಹ್ಞೂ.
ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಕರ್ನಾಟಕದ ಅತ್ಯುತ್ತಮ ಗುಣಮಟ್ಟದ ಸಂಸ್ಥೆಗಳಲ್ಲಿ ಒಂದಾಗಿರುವ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ನೀಡುತ್ತಿದೆ ಅಂತಾರಾಷ್ಟ್ರೀಯ ಮಟ್ಟದ ಮೂಲ ಸೌಕರ್ಯಗಳೊಂದಿಗೆ ಪರಿಪೂರ್ಣ ಶಿಕ್ಷಣದ ವಾತಾವರಣ. ಅಡ್ಮಿಷನ್ಸ್ಗಾಗಿ ಸಂಪರ್ಕಿಸಿ ಜ್ಞಾನ ಸರೋವರ ಇಂಟರ್ನ್ಯಾಷನಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಮೈಸೂರು ಅಥವಾ ಕರೆ ಮಾಡಿ nine three four three two double nine double nine eight.
ಓಯ್
ಅಲ್ಲಿ ಅಲ್ಲಿ
ಓಯ್ ಓಯ್, ಏ ಅಮ್ಮ ಹೋಗಮ್ಮ.
ಒಳಗೋಗಿ.
ಓಯ್.
ಒಳಗೋಗಿ.
ಏ ಗೊರಕ, ಒಳಗೆ ಹೋಗಿ.
ಅಪ್ಪ, ನೀವು ಒಳಗೋಗಿ, ಮೇಲೆ ಹೋಗಿ. ಓಯ್ ಓಯ್ ಓಯ್, ಒಳಗೋಗಿ.
ಏ ಗೊರಕ, ಒಳಗೆ ಹೋಗಿ.
ಅಪ್ಪ, ನೀವು ಒಳಗೋಗಿ, ಮೇಲೆ ಹೋಗಿ, ಗಾಬರಿ.
ಒಂಟಿ ಒಂಟಿ ಸಲ್ಗ ರತ್ನ ಅಲ್ಲೇ ಇಲ್ಲೇ ಬಂತು ಕಡೆ, ಇಲ್ಲಿ ಬಂತು.
ಏ ಓಡ್ ಬರ್ತದೆ ಒಳಗೆ.
ಸತ್ತು. ಪೊಲೀಸಿಗೆ ಫೋನ್ ಮಾಡಿ ಹೇಳೋದ ಆನೆ ಬಂದಿದೆ ಅಂತ.
ಇಲ್ಲ, ಹಿಂದೆಲ್ಲ ಐತಿ. ಹ್ಞೂ.
ಅಲ್ಲಿ ತಂತಿ ತಂತಿ ತಂತಿ.
ಓಯ್.
ಅಲ್ಲಿ ಅಲ್ಲಿ ಆಂಟಿ, ಒಳಗೆ ಹೋಗಿ, ಬರ್ಬೇಡಿ.
ಗೌರಕ್ಕ, ಈ ಕಡೆ ಹೋಗುವ. ಇಲ್ಲ, ಬಂತು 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 ಬಂತು.
ಓಯ್ ಓಯ್.
ಒಳಗೆ ಹೋಗು.
ಏ ಅಮ್ಮ, ಹೋಗಮ್ಮ.
ಒಳಗೆ ಹೋಗ್ರಿ.
ಓಯ್.